ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಭೂಗೋಳಶಾಸ್ತ್ರದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಅತ್ಯಂತ ಹೆಚ್ಚು ಲವಣಾಂಶಗಳನ್ನು ಹೊಂದಿರುವ ಸಾಗರ ಯಾವುದು? ಸರಿಯಾದ ಉತ್ತರ ಅಟ್ಲಾಂಟಿಕ್ ಸಾಗರ. ನೋಡಿ ವಿದ್ಯಾರ್ಥಿಗಳೇ, ಸರಿಯಾದ ಉತ್ತರ ಅಟ್ಲಾಂಟಿಕ್ ಸಾಗರ ಮೂವತ್ತೇಳು ಪರ್ಸೆಂಟ್ ಲವಣಾಂಶ ಹೊಂದಿರುವಂತದ್ದು. ಎರಡನೇ ಪ್ರಶ್ನೆ, ವಿಶ್ವದಲ್ಲಿ ಪಂಚ ಸರೋವರಗಳ ನಾಡು ಎಂದು ಯಾವ ದೇಶವನ್ನು ಕರೆಯುವರು? ಸರಿಯಾದ ಉತ್ತರ ಅಮೆರಿಕ, ಅಮೆರಿಕ ದೇಶವನ್ನು ಕರೆಯುವರು. ಮೂರನೇ ಪ್ರಶ್ನೆ, ವಿಶ್ವದಲ್ಲಿ ಸಾವಿರ ಸರೋವರಗಳ ನಾಡು ಎಂದು ಯಾವ ದೇಶವನ್ನು ಕರೆಯುವರು? ಸರಿಯಾದ ಉತ್ತರ ಫಿನ್ಲ್ಯಾಂಡ್, ಫಿನ್ಲ್ಯಾಂಡ್ ಅನ್ನ ಕರೆಯಲಾಗುತ್ತದೆ. ನೋಡಿ ವಿದ್ಯಾರ್ಥಿಗಳೇ, ನಂತರ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ಒಳಗೊಂಡಿರುವಂತಹ, ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಎಲ್ಲ ಅಪ್ಡೇಟ್ ಇರುವಂತದ್ದು. ನಮ್ಮ ಸಾಧನಾ ಅಕಾಡೆಮಿ ಆಪಲ್ ಆಗಿರ್ಬೋದು, ಆರ್ ಎಸ್ ವರ್ಡ್ ಅಲ್ಲಿ ಆಗಿರಬಹುದು, ಆನ್ಲೈನ್ ಅಲ್ಲಿ ಆಗಿರ್ಬೋದು, ಕೆ ಪಿ ಎಸ್ ಸಿ ವಾಣಿ ಆಗಿರ್ಬೋದು, ಎಲ್ಲ ಎನಿ ಕಾಂಪಿಟೇಟಿವ್ ಪುಸ್ತಕ ಮಳಿಗೆಗಳಲ್ಲಿ ಎಲ್ಲ ಆನ್ಲೈನ್ ಕೇಂದ್ರಗಳು ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ. ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ ನಮ್ಮ ಜೀವನವನ್ನ ರೂಪಿಸಬಲ್ಲಂತ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಸರೋವರಗಳ ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಸರೋವರಗಳ ಜಿಲ್ಲೆ ಎಂದು ಯಾವ ಜಿಲ್ಲೆಯನ್ನು ಕರೆಯುವರು? ಸರಿಯಾದ ಉತ್ತರ ನೈನಿತಾಲ್ ಜಿಲ್ಲೆ. ನೈನಿತಾಲ್ ಜಿಲ್ಲೆ ಉತ್ತರಾಖಂಡ ರಾಜ್ಯ. ನೈನಿತಾಲ್ ಜಿಲ್ಲೆ ಉತ್ತರಾಖಂಡ ರಾಜ್ಯ. ಐದನೇ ಪ್ರಶ್ನೆ, ಭಾರತದ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಸರಿಯಾದ ಉತ್ತರ ಉಲಾರ್, ಜಮ್ಮು ಕಾಶ್ಮೀರ. ಉಲಾರ್, ಜಮ್ಮು ಕಾಶ್ಮೀರ. ಆರನೇ ಪ್ರಶ್ನೆ, ಅಧಿಕ ಉಬ್ಬರ ಇಳಿತವು ಎಷ್ಟು ಗಂಟೆಗಳಿಗೊಮ್ಮೆ ಉಂಟಾಗುತ್ತದೆ? ಸರಿಯಾದ ಉತ್ತರ ಹನ್ನೆರಡು ಗಂಟೆಗಳಿಗೊಮ್ಮೆ, ಹನ್ನೆರಡು ಗಂಟೆಗಳಿಗೊಮ್ಮೆ ಉಂಟಾಗುತ್ತದೆ. ನಂತರ ಏಳನೇ ಪ್ರಶ್ನೆ, ಸಾಗರ ಪ್ರವಾಹಗಳುಂಟಾಗಲು ಕಾರಣಗಳೇನು? ಸರಿಯಾದ ಉತ್ತರ ಸಾಗರದ ನೀರಿನ ಸಾಂದ್ರತೆಯಲ್ಲಿ ವ್ಯತ್ಯಾಸ, ನಂತರ ಲವಣತೆಯಲ್ಲಿ ವ್ಯತ್ಯಾಸ, ನಂತರ ಉಷ್ಣಾಂಶದಲ್ಲಿ ಏರಿಳಿತಗಳು, ನಂತರ ಭೂಮಿಯ ದೈನಂದಿನ ಚಲನೆ, ನಂತರ ಕರಾವಳಿ ತೀರದ ಆಕಾರ ಮತ್ತು ಮಾರುತಗಳು, ನಿರಂತರ ಮಾರುತಗಳು, ವಾಯುವಿನ ಒತ್ತಡ, ಗುರುತ್ವಾಕರ್ಷಣ ಶಕ್ತಿ, ಮಳೆಯ ನೀರು. ನೋಡಿ ವಿದ್ಯಾರ್ಥಿಗಳೇ, ಸಾಗರ ಪ್ರವಾಹಗಳು ಯಾಕೆ ಉಂಟಾಗ್ತದೆ ಅನ್ನೋ ಕಾರಣ ಸಾಗರದ ನೀರಿನ ಸಾಂದ್ರತೆಯಲ್ಲಿ ವ್ಯತ್ಯಾಸ ಆದಾಗ, ಲವಣತೆಯಲ್ಲಿ ವ್ಯತ್ಯಾಸ ಆದಾಗ, ಉಷ್ಣಾಂಶದಲ್ಲಿ ಏರಿಳಿತಗಳಾದಾಗ, ಭೂಮಿಯ ದೈನಂದಿನ ಚಲನೆಯ ಆಧಾರದ ಮೇಲೆ, ಕರಾವಳಿ ತೀರದ ಆಕಾರ ಮತ್ತು ಮಾರುತಗಳು, ನಿರಂತರ ಮಾರುತಗಳು, ವಾಯುವಿನ ಒತ್ತಡ, ಗುರುತ್ವಾಕರ್ಷಣ ಶಕ್ತಿ, ಮಳೆಯ ನೀರುಗಳು. ಎಂಟನೇ ಪ್ರಶ್ನೆ, ಡಿಯೇಗೋ ಗಾರ್ಸಿಯಾ ದ್ವೀಪವು ಡ್ಯಾಶ್ ಸಾಗರದಲ್ಲಿದೆ. ಸರಿಯಾದ ಉತ್ತರ ಹಿಂದೂ ಮಹಾಸಾಗರ, ಹಿಂದೂ ಮಹಾಸಾಗರ.
ನಂತರ ಹತ್ತನೇ ಪ್ರಶ್ನೆ, ಸರೋವರ ಮತ್ತು ಸಮುದ್ರಗಳಲ್ಲಿ ಕೆಂಪು ಅಲೆಗೆ ಕಾರಣಗಳೇನು? ಸರಿಯಾದ ಉತ್ತರ ಯೂಟ್ರಿಫಿಕೇಶನ್, ಯೂಟ್ರಿಫಿಕೇಶನ್. ಹನ್ನೊಂದನೇ ಪ್ರಶ್ನೆ, ನೀರನ್ನು ಧಾರಣ ಮಾಡುವ ವ್ಯಾಪ್ಯತ ಶಿಲಾ ಪದರದ ಹೆಸರು ಡ್ಯಾಶ್. ಸರಿಯಾದ ಉತ್ತರ ಅಕ್ವಾಕ್ಲೋಡ್, ಅಕ್ವಾಕ್ಲೋಡ್. ಹನ್ನೆರಡನೇ ಪ್ರಶ್ನೆ, ಆರ್ಕಟಿಕ್ನ ಕೆಲವು ತೀರಗಳನ್ನು ಹಿಮ ಮುಕ್ತವಾಗಿರಿಸುವ ಪ್ರವಾಹ ಯಾವುದು? ಸರಿಯಾದ ಉತ್ತರ ಉತ್ತರ ಅಟ್ಲಾಂಟಿಕ್ ಡ್ರಿಫ್ಟ್, ಉತ್ತರ ಅಟ್ಲಾಂಟಿಕ್ ಡ್ರಿಫ್ಟ್ ಆಗಿರುವಂತದ್ದು. ಹದಿಮೂರನೇ ಪ್ರಶ್ನೆ, ಕುರೋಶಿಯೋ, ಕುರಿಲೆ ಮತ್ತು ಅಲಾಸ್ಕನ್ ಸಾಗರ ಪ್ರವಾಹಗಳು ಎಲ್ಲಿ ಕಂಡು ಬರುತ್ತವೆ? ಸರಿಯಾದ ಉತ್ತರ ಉತ್ತರ ಪೆಸಿಫಿಕ್, ಉತ್ತರ ಪೆಸಿಫಿಕ್ ನಲ್ಲಿ ಕಂಡು ಬರುತ್ತವೆ. ಹದಿನಾಲ್ಕನೇ ಪ್ರಶ್ನೆ, ಭೂಮಿಯ ಒಟ್ಟು ವಿಸ್ತೀರ್ಣದಲ್ಲಿ ಪ್ರಸ್ಥಭೂಮಿಗಳ ಪಾಲು ಎಷ್ಟು? ಸರಿಯಾದ ಉತ್ತರ ಶೇಕಡ ಹದಿನೆಂಟು ಪರ್ಸೆಂಟ್, ಶೇಕಡ ಹದಿನೆಂಟು ಪರ್ಸೆಂಟ್. ಹದಿನೈದನೇ ಪ್ರಶ್ನೆ, ಮುಂಬೈ ಪ್ರಾಂತ್ಯದಿಂದ ಮೈಸೂರು ಸಂಸ್ಥಾನಕ್ಕೆ ವಿಲೀನವಾದ ಪ್ರದೇಶಗಳು ಯಾವುವು? ಸರಿಯಾದ ಉತ್ತರ ಬೆಳಗಾವಿ, ವಿಜಯಪುರ, ಧಾರವಾಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳು. ಬೆಳಗಾವಿ, ವಿಜಯಪುರ, ಧಾರವಾಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳು ಆಗಿರುವಂತದ್ದು. ನಂತರ ಹದಿನಾರನೇ ಪ್ರಶ್ನೆ, ಕರ್ನಾಟಕ ಎಂಬ ಪದ ಡ್ಯಾಶ್ ದಲ್ಲಿ ಉಲ್ಲೇಖವಾಗಿದೆ. ಸರಿಯಾದ ಉತ್ತರ ಮಹಾಭಾರತದ ಸಭಾಪರ್ವದಲ್ಲಿ, ಮಹಾಭಾರತದ ಸಭಾಪರ್ವದಲ್ಲಿ ಉಲ್ಲೇಖವಾಗಿದೆ. ಹದಿನೇಳನೇ ಪ್ರಶ್ನೆ, ಬಂದರು ಎಂದರೇನು? ಸರಿಯಾದ ಉತ್ತರ ಹಡಗು ನಿಲ್ಲುವ ತಾಣಗಳನ್ನು ಬಂದರುಗಳು ಎನ್ನುವರು. ಹಡಗು ನಿಲ್ಲುವ ತಾಣಗಳನ್ನ ಬಂದರ ಅಂತ ಕರೀತಾರೆ. ಹದಿನೆಂಟನೇ ಪ್ರಶ್ನೆ, ಕರಾವಳಿಯ ಮೂರು ಜಿಲ್ಲೆಗಳು ಯಾವುವು? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ ನೂರ ಅರವತ್ತು ಕಿಲೋಮೀಟರ್. ಅಬ್ಬಾಬಾ, ಉತ್ತರ ಕನ್ನಡ ಜಿಲ್ಲೆ ನೂರ ಅರವತ್ತು ಕಿಲೋಮೀಟರ್ ಅನ್ನು ಹೊಂದಿದೆ. ಉಡುಪಿ ತೊಂಬತ್ತೆಂಟು ಕಿಲೋಮೀಟರ್ ಅನ್ನು ಹೊಂದಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಅರವತ್ತೆರಡು ಕಿಲೋಮೀಟರ್, ದಕ್ಷಿಣ ಕನ್ನಡ ಜಿಲ್ಲೆ ಅರವತ್ತೆರಡು ಕಿಲೋಮೀಟರ್ ಅನ್ನ ಈ ಒಂದು ಕರಾವಳಿಯನ್ನ ಹೊಂದಿರುವಂತ ಒಂದು ಈ ಮೂರು ಜಿಲ್ಲೆಗಳು. ನಂತರ ಹತ್ತೊಂಬತ್ತನೇದು ಹತ್ತೊಂಬತ್ತನೇ ಪ್ರಶ್ನೆ, ಅಂಶಿ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಇಪ್ಪತ್ತನೇ ಪ್ರಶ್ನೆ, ನವಮಂಗಳೂರು ಬಂದರನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮೇ ನಾಲ್ಕರಂದು ಉದ್ಘಾಟಿಸಿದವರು ಯಾರು? ಸರಿಯಾದ ಉತ್ತರ ಇಂದಿರಾ ಗಾಂಧಿಯವರು. ನೋಡಿ ವಿದ್ಯಾರ್ಥಿಗಳೇ, ಹೀಗೆ ಕೇಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನ ಅಧ್ಯಯನ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.